ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಯುವ ಎರಡನೇ ಫಿಲಿಮ್ಗೆನೆ ಎರಡನೇ ಫಿಲಿಮ್ಗೆನೆ ಒಂದು ಇಪ್ಪತ್ತೈದು ಪಿಕ್ಚರ್, ಮೂವತ್ತು ಪಿಕ್ಚರ್ ಅನ್ನೋರು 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 ಒಂಚೂರು ಬ್ಲಡ್ ಎಲ್ಲ ಇದೆ ಅಂತ ತೋರ್ಸ್ತವ್ರೆ. ಯಾಕೆಂದ್ರೆ ಯಾರೇ ಆಗ್ಲಿ ನಮ್ಗೆ ಅಣ್ಣವರು ಇರ್ಬೋದು, ಅಪ್ಪು ಇರ್ಬೋದು, ಶಿವಣ್ಣ ಇರ್ಬೋದು, ಅವ್ರಿಗೆ ದೊಡ್ಡಪ್ಪ ಚಿಕ್ಕಪ್ಪ ತಾತ ಎಲ್ಲ ಅವ್ರಿಗೆ ಬ್ಲಡ್ ಎಲ್ಲ ಇದ್ರು ಕೂಡ ಅವರು ನಾನು ಒಬ್ಬ ಕಲಾವಿದ ಆಗ್ಬೇಕು, ನಾನು ಒಬ್ಬ ಜನಗಳು ಮನೋರಂಜನೆ ಕೊಡ್ಬೇಕು, ಮನೋರಂಜನೆ ನಮ್ಮ ಪ್ರಾಣ ಅಂತ ಬದುಕಿರೋರು ವಂಶ ಅವ್ರದ್ದು. ಆತರ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. All the best Yuva. Yuva, I love you, ನಿಮ್ blessing you. All the best.
ಮತ್ತೆ
Sir, film ಮಾತ್ರ ತುಂಬಾ ಚೆನ್ನಾಗಿದೆ, ಬೋರಿಂಗ್ ಇಲ್ಲ. ಇನ್ನೆಲ್ಲ ನಮ್ದೇ ಬ್ರೋ. ಜೈ ಅಪ್ಪು!
ಪಕ್ಕಾ ಮಾಸ್ ಜೂನಿಯರ್ ಪವರ್ ಸ್ಟಾರ್.
ಮೂವಿ ಹೇಗಿದೆ ಮೇಡಮ್? ಮೂವಿ ಹೇಗಿದೆ ಮೇಡಮ್? ಮೂವಿ
ಹೇಳಿ ಹೇಳಿ ಹೇಳಿ.
ಮೂವಿ ಹೇಗಿದೆ ಸರ್? ಮೂವಿ ಹೇಗಿದೆ?
Super cinema sir. ಎಣ್ಣೆ ರಾಜು ರಾಜ್ ಪಿಕ್ಚರ್, ಪ್ರೇಮ್ ಡೈರೆಕ್ಷನ್, ಜೋಗಿ ಓಮು ಯಾವ ತರ ಒಂದು ಮೆಸೇಜ್ ಕೊಡ್ಬೇಕು ಸಮಾಜಕ್ಕೆ, ಈಗಿನ ಯೂತ್ಸ್ಗೆ ಎಲ್ಲ ಕೊಟ್ಟಾರ ಸರ್. ತುಮಕೂರಿಂದ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ಶಾಂತರಾಜ್.
ಸರ್, ಹೆಂಗಿದೆ ಮೂವಿ? ಹೇಗಿದೆ
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಎಲ್ಲ ಹೋಗಿ ನೋಡ್ಬೇಕು. ನೂರ್ ದಿನ ಓಡ್ಲೇಬೇಕು ಈ ಫಿಲಮ್.
ಸರ್? ಮೂವಿ ಹೇಗಿದೆ ಗುರು? ಮೂವಿ ಹೆಂಗಿದೆ?
ಫಿಲಂ ಚೆನ್ನಾಗಿತ್ತು, ಆಕ್ಟಿಂಗ್ ಎಲ್ಲ ಸಖತ್ತಾಗಿದೆ ಬ್ರೋ ಎಲ್ಲ.
ಇವಾಗ ಇವಾಗ ಕಂಪೇರ್ ಇವಾಗ ಕಂಪೇರ್ ಮಾಡಿದ್ರೆ ekka ಚೆನ್ನಾಗಿದೆ. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಸೈಕ್ ಆಗಿತ್ತು, ಇಂಪ್ರೂವ್ ಮಾಡ್ಬೇಕಾಗಿತ್ತು. ಓವರ್ ಚೆನ್ನಾಗಿದೆ.
ಸರ್, ಮೂವಿ ಹೇಗಿದೆ?
ತುಂಬಾ ಚೆನ್ನಾಗಿದೆ, ನೀವು ನೋಡಿ, ಮೂವಿ ಚೆನ್ನಾಗಿದೆ.
ಸರ್, ಮೂವಿ
ಪರ್ಫಾರ್ಮೆನ್ಸ್ ತುಂಬಾ ಚೆನ್ನಾಗಿದೆ.
ಸೂಪರ್ ಮೂವಿ ಸರ್, ಚೆನ್ನಾಗಿದೆ.
ಅಣ್ಣ, ಮೂವಿ ಹೆಂಗಿದೆ ಅಣ್ಣ? ಮೂವಿ ಹೇಗಿದೆ
ಸಖತ್ತಾಗಿದೆ ಸರ್, ಸೂಪರ್.
ಸರ್? ನೋಡಿದ್ರಿ ಮೂವಿ ನೋಡಿದ್ರಿ, ಹೆಂಗೆ?
ಚೆನ್ನಾಗಿದೆ ಫಿಲಮ್. ಯುವ ಅವರು ಒಂದ್ ಮಾತು ಹೇಳಿದ್ರು, ತಿನ್ನಕ್ಕೆ ಎಲೆ ಇಲ್ಲ ಅಂದ್ರು, ಅನ್ನಕ್ಕೆ ಬೆಲೆ ಇದೆ ಅಂತ ಹೇಳಿದ್ರಲ್ಲ, ಆ ಮಾತು ಸಾಕು ನಮ್ಗೆ, ಅದೇ ಖುಷಿ.
ಸರ್, ಮೂವಿ ಹೆಂಗಿದೆ?
ಸರ್, ಮೂವಿ ಸೂಪರ್ ಆಗಿದೆ. ದೊಡ್ಡ ಮನೆ ಇನ್ನೊಂದು ಜನರೇಷನ್ ಬಂದಂಗ ಆಯ್ತು ನಮ್ಗೆ. ಡಾಕ್ಟರ್ yuvarajkumar ಸೂಪರ್ ಆಗಿ ಮಾಡಿದ್ದಾರೆ, ಎಲ್ಲಾರು ಚೆನ್ನಾಗಿದೆ. ಫಿಲಂ ಸೂಪರ್ ಆಗಿದೆ, ನೋಡ್ಬೋದು, ಏನು ತೊಂದ್ರೆ ಇಲ್ಲ. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇದೆ, ಕಾಮಿಡಿ ಇದೆ, ಎಲ್ಲ ಫೈಟ್ ಗಿಟ್ ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಇವರು ಅಪ್ಪ ಅಪ್ಪ ಅಪ್ಪು ತರ ಇವರು ನಮ್ಗೆ ಒಂದು ಯುವ ಒಂದು ಅಪ್ಪು ತರ ಇದ್ ಮಾಡಿದ್ದಾರೆ.
ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹೇಳ್ಬೇಕಾದ್ರೆ ನೋಡಿ ಎಷ್ಟು ಪ್ರೈಸ್ ಇದೆ. ದೊಡ್ಡ ಮನೆ ಕುಡಿ ಇನ್ನೊಂದು ಮತ್ತೆ ರಿಪೀಟ್, ಇದು ಪವರ್ ಸ್ಟಾರ್ ನೆಕ್ಸ್ಟ್. ಆ ತರ ಅದ್ಭುತವಾಗಿ ಮಾಡಿದ್ದಾರೆ. ಆ, ಕಥೆಯು ತುಂಬಾ ಅದ್ಭುತವಾಗಿದೆ. ಫ್ಯಾಮಿಲಿ ಕುತ್ಕೊಂಡು ನೋಡೋ ತನಕ ಕಥೆ ಮಾಡಿದ್ದಾರೆ. ತುಂಬಾ ಸೆಂಟಿಮೆಂಟ್ ಇದೆ, ಆಕ್ಷನ್ಸ್ ಇದೆ, ಸಾಂಗ್ಸ್ ಇದೆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ.
ಅಣ್ಣ?
ಸೂಪರ್, ನೀವು ನೋಡಿ.
ಸರ್, ಮೂವಿ ಹೆಂಗಿದೆ?
ಸೂಪರ್ ಆಗಿದೆ ಸರ್. ರಾಜ್ಕುಮಾರ್ ಅವರು ಅವ್ರ ಅಂಶ ಹೇಳ್ಕೊಂಡು ತಾತ ಹೋದ್ಮೇಲೆ ಒಬ್ಬ ತಾತ ಬೆಂಗಳೂರಲ್ಲಿ ಬರೋದನ್ನ ತೋರಿಸ್ಕೊಟ್ಟಿದ್ದಾರೆ. ನೆಲಗಲ್ಲಿ ಎನ್ ಟಿ ಆರ್ ಹೋದ್ಮೇಲೆ ಜೂನಿಯರ್ ಎನ್ ಟಿ ಆರ್ ಬಂದ್ರು. kannada ರಾಜ್ಕುಮಾರ್ ಹೋದ್ಮೇಲೆ ಅವ್ರ ಮೊಮ್ಮಗ ಅವರು ತೋರಿಸಿದ್ದಾರೆ. ಅವ್ರ ಬೆಟ್ಟು ಈಗೂ ಮುಂದೆ ಯಾವತ್ತಿಗೂ ಯುವ ರಾಜ್ಕುಮಾರ್ ಚೆನ್ನಾಗಿ ಹೇಳ್ತಾರೆ. ಈ star best doctor Rajkumar family is the best, ದೊಡ್ಡ ಮನೆ is the best.